ಹಾಯ್ ಎಲ್ರಿಗೂ ನಮಸ್ಕಾರ, ಬೆಳಗಿನ ಶುಭೋದಯ. Welcome to my new vlog. ಇವತ್ತಿನ ವೀಡಿಯೋ ಏನಿಲ್ಲ, ಸುಮ್ಮನೆ ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಆಲೂಗೆಡ್ಡೆಗೆ ಜಟ್ಟಾಕಬೇಕಾಗಿತ್ತು. ಕರೆಂಟು ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಬೆಳಗಿನ ಜಾವ ನಾಲ್ಕು ಗಂಟೆ ಕರೆಂಟು, ಹನ್ನೊಂದು ಗಂಟೆಗೆ ಹೋಗ್ಬಿಡುತ್ತೆ. ಜಟ್ಟಾಕಕ್ಕೆ ಹೋಗಬೇಕು ಇವತ್ತು. ಏನು ಸಮಾಚಾರ? ಯಾಕೆ ಗಾಡಿ ಸ್ಟಾರ್ಟ್ ಆಯ್ತಲ್ವಾ? ರಿಚ್ ಆಗಿದೆಯಾ ಗಾಡಿ? ಏನು ರಿಚ್ ಆಗೈತೆ ನೋಡು, ಗಾಡಿ ರಿಚ್ ಆಗೈತಾ? ನೀನು ರಿಚ್ ಆಗಿದೆಯಾ? ಹಾಂ, ಚಪ್ಪಲಿ ಚಪ್ಪಲಿ ಹಾಕೋ, ಚಪ್ಪಲಿ ಬಿಟ್ಬಿಟ್ಟಲ್ಲ. ಬದಿಯಾ? ಹುಷಾರಾಗಿ ಹೋಗು, ಹುಷ್ ಹುಷಾರಾಗಿ ಹೋಗು. ಒಯ್ ಒಯ್, ಯಾಮ್ರಿ ಹೆಂಗೆ ನೆಗಸ್ತಾ ಇದೆಯಾ ಗಾಡಿಯಾ? ಆಲೂಗೆಡ್ಡೆ ಹಾಕಿರೋ ಹೊಲದ ಹತ್ರ ಬಂದಿದ್ದೀನಿ. ಆಲೂಗಡ್ಡೆ ತಂದಿಟ್ಟು ಆಲ್ರೆಡಿ ಒಂದೂವರೆ ತಿಂಗಳು ಆಲ್ಮೋಸ್ಟ್ ಆಲ್ ಆಗೋಗ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಮಳೆ ಇರೋ ಕಾರಣ ಆಲೂಗಡ್ಡೆ ಹಾಕೋಕ್ಕಾಗಿರಲಿಲ್ಲ. ಸದ್ಯ ಆಲೂಗಡ್ಡೆ ಏನೂ ಆಗಿರಲಿಲ್ಲ. ಈಗ ಒಂದು ಹನ್ನೆರಡು ದಿನ ಹದಿಮೂರು ದಿನ ಆಯಿತು ಆಲೂಗಡ್ಡೆ ಹಾಕಿಸಿ. ಹಾಕಿದ್ದು ಹಾಕಿದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ ಕರೆಕ್ಟಾಗಿ. ಅವತ್ತು ಸ್ವಲ್ಪ ನಾನು ಇರಲಿಲ್ಲ, ನಾನೆಲ್ಲ ಹೊರಗಡೆ ಇದ್ದೆ. ನಮ್ಮ ಅಮ್ಮನೇ ಆಲು ಆಳಿಗೆಲ್ಲ ಹೇಳ್ಕೊಂಡು ಆಲೂಗಡ್ಡೆ ಹಾಕ್ಸಿದ್ರು. ಹಾಕಿ ಆದಮೇಲೆ ಅವತ್ತಿಂದ ಮಳೆ ಇಲ್ಲ, ಅದಕ್ಕೋಸ್ಕರ ಜೆಟ್ ಹಾಕೋಣ ಅಂತ. ಯಾಕೆಂದರೆ ನೋಡಿ ಈ ಥರ ಎಲ್ಲ ಫುಲ್ಲು ಡ್ರೈ ಡ್ರೈ ಆಗು ಆಗೋಗ್ಬಿಟ್ಟೈತೆ. ಡ್ರೈ ಹೋಗಬೇಕು ಅಂದರೆ ನಾವು ಜೆಟ್ ಹಾಕಬೇಕು. ಮೇಲ್ಗಡೆ ಲೈಟಾಗಿ ಸ್ಪ್ರಿಂಕ್ಲರ್ ಥರ ನೀರು ಹೊಡಿಬೇಕದು. ಬನ್ನಿ ಹಾಕೋಣ ಅಲ್ಲ ಜೆಟ್ನ. ಪೈಪೆಲ್ಲ ಅಲ್ಲೇ ಗದ್ದೆ ಹತ್ರನೇ ಇಟ್ಟಿದ್ದೆ ಜೆಟ್ ಪೈಪ್ಗಳನ್ನ. ಎಲ್ಲನೂ ತೊಗೊಂಡೋಗಿ ಒಂದೊಂದೇ ಒಂದೊಂದೇ ಸೇರಿಸಿ ಎಲ್ಲನೂ ಫಿಕ್ಸ್ ಮಾಡಿದೆ. ಫಿಕ್ಸ್ ಎಲ್ಲ ಮಾಡಿದ್ಮೇಲೆ ಇನ್ನು ಜೆಟ್ಗಳನ್ನ ತರಬೇಕಾಗಿತ್ತು. ಜೆಟ್ನೂ ತೊಗೊಂಬಂದ್ಬಿಟ್ಟು ಜೆಟ್ನೂ ಸೇರಿಸಿ ಎಲ್ಲನೂ ಫಿಕ್ಸ್ ಮಾಡಿದೆ. ಫಿಕ್ಸ್ ಮಾಡಿ ಬನ್ನಿ ಎಷ್ಟು ಜೆಟ್ ಇದ್ದಾವೆ ಅಂತ ಎಣ್ಸೋಣ. ಟೋಟಲ್ ಒಂದು ಎರಡು ಜೆಟ್ಟು, ಮೂರು, ನಾಲ್ಕು, ಇದೊಂದು ಐದು, ಟೋಟಲ್ ಐದು ಜೆಟ್ಟು ಫಿಕ್ಸ್ ಮಾಡಿರೋಂಥದ್ದು. ಐದು ಜೆಟ್ಟು ಜೆಟ್ಟೆಲ್ಲ ಸೇರಿಸಿದಾಯಿತು. ಈಗ ಮೋಟ್ರ್ ಆನ್ ಮಾಡಬೇಕು. ಬನ್ನಿ ಮೋಟ್ರು ಆನ್ ಮಾಡೋಣ. ಯಾವ ಥರ ಹೊಡಿಯುತ್ತೆ, ಎಲ್ಲಾರ ಕಟ್ಕೊಂಡೈತಾ ಏನಾಗಿದೆ ಅಂತ ಚೆಕ್ ಮಾಡೋಣ. ಯಾಕೆಂದರೆ ಮೋಟ್ರ್ ಆನ್ ಮಾಡಿ ತುಂಬ ದಿನನೇ ಆಗಿತ್ತು, ಒಂದೂವರೆ ತಿಂಗಳು ಮೇಲೆ ಆಗಿದೆ. ಯಾಕಂದರೆ ಮಳೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಮೋಟ್ರನ್ನೇ ಆನ್ ಮಾಡಿರಲಿಲ್ಲ. ಮತ್ತು ಅಷ್ಟೇ ಜೆಟ್ ಪೈಪ್ ಕೂಡ ನಾವು ಯೂಸ್ ಮಾಡಿರಲಿಲ್ಲ. ಏನಾದರೂ ಕಸ ಕಡ್ಡಿ ಏನಾದ್ರು ಇದ್ದರೆ ಹೋಗಿ ಸಿಗಾಕೊಂಡ್ರೆ ಜೆಟ್ ಒಳಗಡೆ ಸಿಗಾಕೊಳ್ಳುತ್ತೆ, ಅವಾಗ ಅದು ರನ್ ಆಗಲ್ಲ, ಒಂದೇ ಥರನೇ ಹೊಡಿತಾ ಇರುತ್ತೆ. ಅದನ್ನು ಚೆಕ್ ಮಾಡೋಣ ಫಸ್ಟು. ಸ್ಟಾರ್ಟಿಂಗು ಮುಟ್ಟೋಕ್ಕಿಂತ ಮುಂಚೆ ಯಾಕೆ ಬೇಕು ಏನಾರ ವೈರಸ್ ಕಿಂಗಿನ ಆಗಿದೆ ಅಂತ ಭಯ. ಅಷ್ಟೇ ಎತ್ಕೊಂತು. ಬನ್ನಿ ನೋಡುವ ಹೆಂಗೆ ಹೊಡಿತೈತೆ ಅಲ್ಲಿ ನೀರು ಅಂತ. ನೋಡಿ ಯಾವ ಥರ. ಓಹೋ ಹೋ ಹೋ, ಇಲ್ಲಿ ನೀರು ಹೋಗ್ತೈತೆ. ಇದನ್ನು ಸ್ವಲ್ಪ ಕ್ಲಿಯರ್ ಮಾಡ್ಬೇಕು ನಾವು. ಓ ಬಂತು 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 ಬಂತು. ನೋಡಿ ಇಲ್ಲಿ ಕಾಮನ್ ಬಿಲ್ ಕಾಣ್ತೈತಾ, ರೈನ್ಬೋ ಬಿಸಿಲಿಗೆ. ಅಷ್ಟನೇದು ಹೊಡಿತಲ್ಲ, ನಾನು ಹೇಳಿಲ್ವಾ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ ಅಂತ. ಬನ್ನಿ ಸಾಲ್ವ್ ಮಾಡೋಣ ಪ್ರಾಬ್ಲಮ್ನ.
ಹಾಂ, ಇದು ನೋಡಿ ಕಾಣ್ತಾ ಇದೆಯಲ್ಲ, ಸಿಗಾಕೊಂಡಿದೆ, ಏನೋ ಬಲವಾದ್ದೇ ಸಿಗಾಕೊಂಡಿದೆ ಅನ್ಸ್ತೈತೆ. ತೆಗೆದುಬಿಟ್ಟು ನೋಡಿ, ಕಡ್ಡಿ ತಗೊಂಬಂದಿನಿ ತೆಗಿಯೋಕೆ ಅಂತಾನೆ. ಕಡ್ಡಿ ಕಟ್ಟಲ್ಲಿ ತೆಗಿತೀನಿ. ಏನು ಗೊತ್ತಾ, ನೋಡಿ ಇಲ್ಲಿ ಕಪ್ಪೆ. ಆಮೇಲೆ ಇನ್ನೊಂದು ವಿಚಾರ ಗೊತ್ತಾ, ಇಲ್ಲಿ ನೋಡಿ ಇದ್ರೊಳಗಡೆ ನೋಡಿ, ಅದ್ರೊಳಗಡೆನೂ ಕಪ್ಪೆ. ಯಪ್ಪ ಇಷ್ಟಪ್ಪ ಕಪ್ಪೆ ಗುರು, ನೋಡಿ ಸಿಗಾಕೊಬಿಟ್ಟೈತೆ. ಅದಕ್ಕೇ ಅದು ಟೋಟಲ್ಲು ಮೂರು ಕಪ್ಪೆ ಇತ್ತು, ಅದರಲ್ಲಿ ಒಂದು ಕಪ್ಪೆ ಮಾತ್ರ ಅದೇ. ಹ್ಞೂ ಹ್ಞೂ ನೋಡ್ಕೊಳ್ಳಿ, ಆ ಥರ ಆಗ್ಬಿಟ್ಟೈತಿ. ಸ್ಟಾರ್ಟ್ ಮಾಡೋಣ ಈಗ ಮೋಟ್ರ್. ಮೋಟ್ರೆಲ್ಲ ಸ್ಟಾರ್ಟ್ ಮಾಡಿ ಬಂದಿದ್ದೀನಿ, ನೋಡೋಣ ಹೊಡಿಯುತ್ತಾ ಅಂತ. ಬರ್ತೈತೆ ಸೌಂಡ್, ಆಗ ಹೊಡಿತೈತೆ ನೋಡಿ ಈಗ. ಇಷ್ಟೇ ಡೀಲು. ಆಗಲೇ ಹತ್ತು ಗಂಟೆ ಆಗಿದೆ, ಹೊಟ್ಟೆ ಬೇರೆ ಹಸಿತಾ ಇದೆ. ಬನ್ನಿ ಹೋಗೋಣ, ತಿಂಡಿ ತಿನ್ನೋಣ ಫಸ್ಟು. ತಿಂಡಿ ಬಂದು ದೋಸೆ, ಇದಕ್ಕೆ ಸ್ವಲ್ಪ ತುಪ್ಪ. ತುಪ್ಪ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ನಾನು ತಿನ್ನಲ್ಲ ತುಪ್ಪನ. ಈ ದೋಸೆ ಬಟ್ ಅವರೇ ಬೆಳೆದಲ್ಲ, ಇದು ಚಟ್ನಿ ತುಪ್ಪದು. ತಿಂದ್ರಾ? ಹ್ಞೂ, ಉಪ್ಪ ತಿನ್ನೋದು ಹೆಂಗೆ ಮಗ? ಹ್ಞೂ, ಹಂಗ ಎರಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ಚಾಕ್ಲೇಟು ಈ ಕಡೆ ದೋಸೆ. ಹ್ಞೂ, ಎಷ್ಟು ತಿಂದ ದೋಸೆ? ಟೂ ತಿಂದ. ಇನ್ನೂ ಬೇಕಾ ಸಾಕು? ಕಾಕು. ತಿಂಡಿಯೆಲ್ಲ ತಿನ್ಕೊಂಡು ಚನ್ನಪಟ್ಟಣ ಕಡೆ ಹೊರಟ್ವಿ. ಚನ್ನಪಟ್ಟಣ ಮೈಸೂರು ಸರ್ಕಲಲ್ಲಿ ಕನ್ನಡ ರಾಜ್ಯೋತ್ಸವನ ಈ ಆಟೋ ಸ್ಟ್ಯಾಂಡಲ್ಲಿ ಮಾಡ್ತಾಯಿದ್ರು. ಅದನ್ನು ನೋಡಿಕೊಂಡು ಹಾಗೆ ಹೋದ ಸರಿ ಹೊಡೆದಿದ್ದು ಕೊಬ್ಬರಿಲಿ ಸ್ವಲ್ಪ ಕೊಬ್ಬರಿ ಉಳಿದಿತ್ತು, ಅದನ್ನು ನಮ್ಮಮ್ಮ ಹೊಡೆದು ಇಟ್ಟಿದ್ರು, ಒಂದು ಚೀಲಕ್ಕೆ ಹಾಕಿಟ್ಟಿದ್ರು.
ಅಣ್ಣ ಹೆಂಗಣ್ಣ ಹೆಂಗೆ?
ಏನು ಜಾಸ್ತಿ ಇರಲಿಲ್ಲ, ಒಂದು ಎಂಟು ಕೆ ಜಿ ಕೊಬ್ಬರಿ ಇತ್ತು. ರೇಟ್ ಕೇಳಿದೆ, ರೇಟು ನೂರ ಮೂವತ್ತು ರೂಪಾಯಿ ಹೇಳಿದ್ರು. ಟೋಟಲ್ ಎಂಟು ಕೆ ಜಿಗೆ ಒಂಬೈನೂರು ರೂಪಾಯಿ ಎಲ್ಲ ಇದೆಲ್ಲ ಕಳೆದು ಒಂಬೈನೂರು ರೂಪಾಯಿ ಕೊಟ್ಟರು. ಅದನ್ನು ಇಸ್ಕೊಂಡೆ. ಇಸ್ಕೊಂಡಾದ್ಮೇಲೆ ನಮ್ಮ ಅಣ್ಣ ಫೋನ್ ಮಾಡ್ದೆ ಮಣಿಪಾಲಿಂದ, ಅರ್ಜೆಂಟು ಬನ್ನಿ ಮಣಿಪಾಲ್ಗೆ ಅಂತ. ಸರಿ ಅಂತ ನಾನು ನಮ್ಮ ಭಾವ ಹೊರಟ್ವಿ ಮಣಿಪಾಲ್ ಕಡೆ. ಹೋಗ್ಬೇಕಾದ್ರೆ ನಾವು ಹೋಗಿದ್ದು ಬೇಲೂರು ರೂಟಿಂದ ಚಾರ್ಮಾಡಿ ಘಾಟಲ್ಲಿ. ಅಲ್ಲೇ ಕೊಟ್ಟಿಗೆಹಾರದಿಂದ ಡೈರೆಕ್ಟು ಚಾರ್ಮಾಡಿ ಘಾಟು, ಚಾರ್ಮಾಡಿಯಿಂದ ಉಜಿರೆ, ಉಜಿರೆಯಿಂದ ಬೆಳ್ತಂಗಡಿ, ಬೆಳ್ತಂಗಡಿಯಿಂದ ಡೈರೆಕ್ಟು ಕೊಟ್ಟಿಗೆಹಾರದಲ್ಲಿ ನಿಲ್ಲಿಸ್ಬಿಟ್ಟು ಟೀ ಕುಡ್ಕೊಂಡು, ಟೀ ಎಲ್ಲ ಕುಡಿದು ಇನ್ನು ಚಾರ್ಮಾಡಿ ಘಾಟು ಇಳ್ಕೊಂಡು ಹೊರಟ್ವಿ.
ಮಣಿಪಾಲು.
ಹೋಗ್ಬೇಕಾದ್ರೆ ಇಲ್ಲೊಂದು ದೇವಸ್ಥಾನ ಸಿಕ್ತು. ಆ ದೇವಸ್ಥಾನ ಯಾರ್ಯಾರಿಗೆ ಗೊತ್ತಿದೆ ಕಮೆಂಟ್ ಮಾಡಿ. ಅಲ್ಲಿಂದ ಹೊರಟು ಡೈರೆಕ್ಟು ನಾವು ಹೋಗಿದ್ದು ಉಜಿರೆಗೆ. ಬಟ್ ಏನು ಅಂದರೆ ಪ್ರಾಬ್ಲಮ್ಮು, ಚಾರ್ಮಾಡಿ ಘಾಟ್ ಇಳಿತಾ ಇಳಿತಾನೆ ಬ್ರೇಕು ಸ್ವಲ್ಪ ಹಿಡಿಯೋದು ಡೌನ್ ಆಯಿತು. ತುಂಬಾ ಭಯನೂ ಆಗಿತ್ತು, ಯಾಕೋ brake full almost all ninety percent ಬ್ರೇಕೇ ಹಿಡಿತಾ ಇರಲಿಲ್ಲ. ಉಜಿರೆಲ್ಲೇ ಒಂದು ಕಾಲು ಗಂಟೆ ನಿಲ್ಲಿಸ್ಕೊಂಡು ಹೊರಟ್ವಿ. ಹೊರಟ ಮೇಲೆ ಬ್ರೇಕು ಹಿಡಿಯೋಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿಂದ ಹೊರಟು ಮಣಿಪಾಲ್ ಬರೋ ಅಷ್ಟರಲ್ಲಿ ಎಂಟೂವರೆ. ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ಮತ್ತೆ ರಿಟರ್ನು ಶಿವಮೊಗ್ಗ ಹೊರಟ್ವಿ ಆಗುಂಬೆ ಘಾಟಲ್ಲಿ. ಆಗುಂಬೆ ಘಾಟು ಫುಲ್ ಚಿಕ್ಕ ಘಾಟು, ಹೆಂಗೋ ಹೊರಟ್ವಿ. ಹೊರಟು ಮನೆಗೆ ಹೋದಾಗ ಎರಡೂವರೆ ಆಗೋಗಿತ್ತು ಭದ್ರಾವತಿಗೆ. ಇವತ್ತಿನ ವೀಡಿಯೋ ಇಷ್ಟೇ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾಯಿದ್ರೆ ದಯ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.